ಗೋ ಸಂರಕ್ಷಣೆ ಮಾಡೋರ ಕೆಲಸ ಇದೇನಾ? ಗೋ ಸಂರಕ್ಷಕರು ಇಷ್ಟೊಂದು ಕ್ರೂರಿಗಳ? ಗೋ ಸಂರಕ್ಷಣೆ ಹೆಸರಿನಲ್ಲಿ ಹಣ ವಸೂಲಿಗಿಳಿದಿದ್ದ ಹಿಂದೂ ರಾಷ್ಟ್ರ ರಕ್ಷಣಾ ಪಡೆ, ಬಟಾ ಬಯಲಾದ ಹಿಂದೂ ರಾಷ್ಟ್ರ ರಕ್ಷಣಾ ಪಡೆಯ ವಸೂಲಿ ಮುಖವಾಡ. ನಮಸ್ಕಾರ. ಗೋ ಸಂರಕ್ಷಕರು ಅಂತ ಮುಖವಾಡವನ್ನು ಹಾಕ್ಕೊಂಡು ಜನರಿಗೆ ಚಿತ್ರಹಿಂಸೆಯನ್ನು ನೀಡೋದು, ಹೋದಲೆಲ್ಲ ಹಿಡಿದು ಕಟ್ಟಿ ಹಾಕೋದು, ಗಾಡಿಗೆ ಅಡ್ಡವನ್ನು ಹಾಕೋದು, ಹಣವನ್ನು ನೀಡೋವರೆಗೂ ಕೂಡ ಬಿಡಲ್ಲ ಅಂತ ಗಾಡಿಯನ್ನು ಅಡ್ಡಗಟ್ಟೋ ಘಟನೆಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ವರದಿಯಾಗಿದ್ದಾವೆ. ಇದೀಗ ಜಾನುವಾರು ಸಂರಕ್ಷಣೆ ಹೆಸರಿನಲ್ಲಿ ಹಣ ವಸೂಲಿಗಿಳಿದಿದ್ದ ಹಿಂದೂ ರಾಷ್ಟ್ರ ರಕ್ಷಣಾ ಪಡೆ ರಾಷ್ಟ್ರೀಯ ಅಧ್ಯಕ್ಷ ರಾಮಕೃಷ್ಣ, ಬೆಂಗಳೂರು ಮೂಲದ ಮಹಿಳೆ ಸೇರಿ 6 ಮಂದಿ ಬಂಧನವಾಗಿದ್ದಾರೆ. ಹೌದು, ನಕಲಿ ಹಿಂದುತ್ವವಾದಿಗಳು ಮತ್ತು ಗೋರಕ್ಷಕರ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಾನೆ ಇದೆ. ಗೋರಕ್ಷಣೆಯ ಹೆಸರಿನಲ್ಲಿ ದಾಳಿಗಳು, ಹಲ್ಲೆಗಳು, ಕೊಲೆಗಳು ಹಾಗೂ ಸುಲಿಗೆಗಳು ಕೂಡ ನಡೀತಾ ಇರೋದು ವರದಿಯಾಗ್ತಾ ಇದೆ. ಅಂತಹದೇ ಪ್ರಕರಣವೊಂದರಲ್ಲಿ ಹಿಂದುತ್ವ ಸಂಘಟನೆ ಮತ್ತು ಜಾನುವಾರು ಸಂರಕ್ಷಣೆ ಹೆಸರಿನಲ್ಲಿ ಹಣ ವಸೂಲಿ ದಂಧೆ ನಡೆಸ್ತಾ ಇರೋದು ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನಲ್ಲಿ ಬೆಳಕಿಗೆ ಬಂದಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಹಿಂದುತ್ವವಾದಿ ಸಂಘಟನೆ ಮತ್ತು ಗೋರಕ್ಷಣೆಯ ಹೆಸರಿನಲ್ಲಿ ಹುಣಸೂರಿನಲ್ಲಿ ದಾಂಧಲೆ ಸುಲಿಗೆ ನಡೆಸ್ತಾ ಇರೋ ಗುಂಪು ಹಸು ಎಮ್ಮೆಗಳನ್ನು ಸಾಗಿಸೋ ವಾಹನಗಳನ್ನು ತಡೆದು ಹಣ ವಸೂಲಿ ಮಾಡೋದನ್ನೇ ತಮ್ಮ ಕಾಯಕವನ್ನಾಗಿ ಮಾಡಿಕೊಂಡಿದ್ದಾರೆ. ಆ ಗುಂಪು ಹುಣಸೂರು ಬಳಿಯ ಕಟ್ಟೆಮಳಲವಾಡಿ ಗ್ರಾಮದಲ್ಲಿ ಹಣವನ್ನು ವಸೂಲಿ ಮಾಡ್ತಾ ಇತ್ತು. ಈ ವೇಳೆ ಆ ಗುಂಪಿನ 7 ಮಂದಿಯನ್ನ ಹುಣಸೂರು ಗ್ರಾಮಾಂತರ ಪೊಲೀಸರು ಬಂಧನ ಮಾಡಿದ್ದಾರೆ. ಅಲ್ಲದೆ ಅವರಿಂದ 2 ಕಾರುಗಳನ್ನು ವಶಕ್ಕೆ ಪಡೆದಿದ್ದಾರೆ. ಬಂಧಿತ ಆರೋಪಿಗಳನ್ನ ಹಿಂದೂ ರಾಷ್ಟ್ರ ರಕ್ಷಣಾ ವೇದಿಕೆ ರಾಷ್ಟ್ರೀಯ ಅಧ್ಯಕ್ಷ ಬೆಂಗಳೂರಿನ ಉತ್ತರಹಳ್ಳಿ ನಿವಾಸಿ ರಾಮಕೃಷ್ಣ, ಬೆಂಗಳೂರಿನವರೇ ಆದ ಶಿವಕುಮಾರ್, ಲಿಂಗರಾಜು, ಕಿಶೋರ್, ಪ್ರೇಮ್ ಕುಮಾರ್, ಪುಷ್ಪಲತಾ ಹಾಗೂ ಕೆಆರ್ಪೇಟೆ ತಾಲೂಕಿನ ಮಾರಗೌಡನಹಳ್ಳಿಯ ಸ್ವಾಮಿ ಅಂತ ಹೆಸರಿಸಲಾಗಿದೆ. ಬುಧವಾರ ಚುಂಚನಕಟ್ಟೆ ಸಂತೆ ಇತ್ತು. ಈ ಸಂತೆಯಲ್ಲಿ ಹುಣಸೂರು ತಾಲೂಕಿನ ರತ್ನಪುರಿ ಗ್ರಾಮದ ಕಿರಣ್ ಅನ್ನೋರು 3 ಜಾನುವಾರುಗಳನ್ನ ಖರೀದಿ ಮಾಡಿದ್ರು. ಜಾನುವಾರುಗಳನ್ನ ಖರೀದಿ ಮಾಡಿ ತಮ್ಮೂರಿಗೆ ವಾಹನದಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ರು. ಈ ವೇಳೆ ಅವರನ್ನ ಹಿಂಬಾಲಿಸಿಕೊಂಡು ಬಂದ ಆರೋಪಿಗಳು ಕಟ್ಟೆಮಳಲವಾಡಿ ಬಳಿ ವಾಹನವನ್ನ ಅಡ್ಡಗಟ್ಟಿ ದಾಂಧಲೆಯನ್ನ ನಡೆಸಿದ್ದಾರೆ. ಜಾನುವಾರುಗಳನ್ನ ಹತ್ಯೆಗೈಯೋದಕ್ಕೆ ಕಸಾಯಿ ಖಾನೆಗೆ ಸಾಗಿಸ್ತಾ ಇದ್ದೀರಾ ಅಂತ ಚಾಲಕ ಕಿರಣ್ ಬೆದರಿಸಿ ರಾದ್ಧಾಂತವನ್ನ ಎಬ್ಬಿಸ್ಬಿಟ್ಟಿದ್ದಾರೆ. ಅಲ್ಲದೆ 25,000 ರೂಪಾಯಿ ಹಣವನ್ನ ಕೊಡುವಂತೆ ಬೇಡಿಕೆಯನ್ನು ಸಹ ಇಟ್ಟಿದ್ದಾರೆ. ಆದಾಗ್ಯೂ ಕಿರಣ್ ತಾವು ವ್ಯವಸಾಯಕ್ಕಾಗಿ ಜಾನುವಾರುಗಳನ್ನ ಖರೀದಿ ಮಾಡಿ ತೆಗೆದುಕೊಂಡು ಹೋಗ್ತಾ ಇರೋದಾಗಿ ಹೇಳ್ಕೊಂಡಿದ್ದಾರೆ. ಆದ್ರೂ ಕೂಡ ಅವರನ್ನ ಬಿಡದ ಹಿಂದುತ್ವವಾದಿ ದುಷ್ಕರ್ಮಿಗಳು ಹಣವನ್ನ ಕೊಟ್ರೆ ಮಾತ್ರನೇ ಬಿಡ್ತೀವಿ, ಇಲ್ದಿದ್ರೆ ಪೊಲೀಸರಿಗೆ ಒಪ್ಪಿಸ್ತೀವಿ ಅಂತ ಧಮಕಿಯನ್ನ ಹಾಕಿದ್ದಾರೆ. ಹಿಂದುತ್ವವಾದಿ ಪುಂಡರ ದಾಂಧಲೆಗಳನ್ನ ಗಮನಿಸಿದ ಸಾರ್ವಜನಿಕರು ಸ್ಥಳಕ್ಕೆ ಬಂದು ಆರೋಪಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಆರೋಪಿಗಳನ್ನ ಹಿಡಿದು ಥಳಿಸಿ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಸ್ಥಳಕ್ಕೆ ಬಂದ ಪೊಲೀಸರು ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ಕಿರಣ್ ಅವರು ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲು ಮಾಡಿದ್ದಾರೆ.
ಈ ಹಿಂದೆ ಇದೇ ತಂಡ ಕೆಆರ್ ನಗರದಲ್ಲೂ ಕೂಡ ದಾಂಧಲೆಯನ್ನು ನಡೆಸಿ ಹಣವನ್ನ ವಸೂಲಿ ಮಾಡಿತು ಅನ್ನೋ ಆರೋಪ ಇದೆ. ಕೆಆರ್ ನಗರದ ಗ್ಯಾಸ್ ಅಂಗಡಿಯೊಂದರ ಮಾಲೀಕನನ್ನ ಬೆದರಿಸಿ 20,000 ರೂಪಾಯಿ ಸುಲಿಗೆಯನ್ನ ಮಾಡಿತ್ತು. ಇಷ್ಟು ಮಾತ್ರ ಅಲ್ಲ, 2 ವರ್ಷಗಳ ಹಿಂದೆ ಚಾಮರಾಜನಗರ ಜಿಲ್ಲೆಯಲ್ಲಿಯೂ ಕೂಡ ಇಂತಹದೇ ಹಲವಾರು ಸುಲಿಗೆಗಳನ್ನ ಮಾಡಿದೆ. ಆರೋಪಿಗಳ ವಿರುದ್ಧ ಬೆಂಗಳೂರು, ಹುಣಸೂರು ಹಾಗೂ ಕೆಆರ್ ನಗರ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣಗಳು ದಾಖಲಾಗಿದೆ. ಆರೋಪಿಗಳು ತಾವು ಕೃತ್ಯಕ್ಕೆ ಬಳಸ್ತಾ ಇದ್ದ ಕಾರಿಗೆ ಹಿಂದೂ ರಾಷ್ಟ್ರ, ಹಿಂದೂ ರಾಷ್ಟ್ರ ರಕ್ಷಣಾ ಪಡೆ ಅನ್ನೋ ಸ್ಟಿಕ್ಕರ್ಗಳನ್ನು ಅಂಟಿಸ್ಕೊಂಡಿದ್ದಾರೆ. ಇಷ್ಟು ಮಾತ್ರ ಅಲ್ಲ, JK 24/7 Kannada news channel ಅಂತ ಸ್ಟಿಕ್ಕರ್ ಅನ್ನು ಕೂಡ ಹಾಕೊಂಡಿದ್ದಾರೆ. ಪತ್ರಿಕೆ ಮತ್ತು ಹಿಂದುತ್ವದ ಹೆಸರು ಹೇಳ್ಕೊಂಡು ವಸೂಲಿ ದಂಧೆಯನ್ನ ನಡೆಸ್ತಾ ಇದ್ರು ಅಂತ ತಿಳಿದು ಬಂದಿದೆ. ಅಲ್ಲದೆ ಆರೋಪಿ ರಾಮಕೃಷ್ಣ ಎಂಬಾತನ ಮೊಬೈಲ್ನಲ್ಲಿ ಆತ ಮತ್ತೊಬ್ಬ ಹಿಂದುತ್ವವಾದಿ ಸುಲಿಗೆಕೋರ ಅಂತ ಕುಖ್ಯಾತಿಯನ್ನ ಪಡೆದಿರೋ ಪುನೀತ್ ಕೆರೆಹಳ್ಳಿಯ ಜೊತೆಗಿರೋ ಫೋಟೋಗಳಿದಾವೆ. ಅವುಗಳನ್ನ ಜಾನುವಾರು ಸಾಗಿಸುವವರಿಗೆ ತೋರಿಸಿ ಬೆದರಿಕೆಯನ್ನ ಹಾಕಿ ಹಣವನ್ನ ವಸೂಲಿ ಮಾಡ್ತಾ ಇದ್ರು ಅಂತ ತಿಳಿದು ಬಂದಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಈ ಪುನೀತ್ ಕೆರೆಹಳ್ಳಿ ಕೂಡ ಗೋ ರಕ್ಷಣೆಯ ಹೆಸರಿನಲ್ಲಿ ದಾಂಧಲೆಯನ್ನ ನಡೆಸ್ತಾನೆ. ರಾಮನಗರ ಜಿಲ್ಲೆಯ ಸಾತನೂರು ಬಳಿ ಜಾನುವಾರುವನ್ನ ಸಾಗಿಸ್ತಾ ಇದ್ದ ಆರೋಪದ ಮೇಲೆ ಇದ್ರಿಸ್ ಪಾಷಾ ಅವರನ್ನ ಪುನೀತ್ ಕೆರೆಹಳ್ಳಿ ಮತ್ತು ಆತನ ತಂಡ ಅಮಾನುಷವಾಗಿ ಥಳಿಸಿ ಕೊಂದಿತ್ತು ಅವರನ್ನ. ಈ ಪ್ರಕರಣದಲ್ಲಿ ತಲೆಮರೆಸಿಕೊಂಡಿದ್ದ ಪುನೀತ್ ಕೆರೆಹಳ್ಳಿಯನ್ನ ರಾಜಸ್ಥಾನದಲ್ಲಿ ರಾಮನಗರ ಪೊಲೀಸರು ಬಂಧನ ಮಾಡಿದ್ರು. ಆತನ ಹೆಸರನ್ನ ಹೇಳ್ಕೊಂಡು ಹುಣಸೂರು ಬಳಿ ಹಿಂದುತ್ವವಾದಿಗಳ ಗ್ಯಾಂಗ್ ಸುಲಿಗೆಯನ್ನ ಮಾಡಿ ಇದೀಗ ಸಿಕ್ಬಿದ್ದಿದೆ. ರಾಜಕೀಯ ಲಾಭಕ್ಕಾಗಿ ಹಿಂದುತ್ವದ ಹೆಸರು ಹೇಳ್ಕೊಂಡು ಸದಾ ಒಂದು ಧರ್ಮದ ವಿರುದ್ಧ ಮಾತಾಡೋದು, ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡೋದು, ಕೋಮು ಹೇಳಿಕೆಗಳನ್ನ ನೀಡಿ ಒಂದು ಧರ್ಮದ ವಿರುದ್ಧ ಎತ್ತಿ ಕಟ್ಟೋದ್ರಲ್ಲಿ ಈ BJP ಗರು ಹಾಗೂ ಈ ಸಂಘ ಪರಿವಾರದವರು ಯಾವಾಗಲೂ ಕೂಡ ಮುಂದೆ ಇದ್ದಾರೆ. ಈಗಲೂ ಕೂಡ ಇದು ಚಾಲ್ತಿಯಲ್ಲೇನೇ ಇದೆ, ನಡೀತಾ ಇದೆ. ಇದಕ್ಕೆ ಇವರಿಗೆ ಇರೋದು ಒಂದೇ ಅಸ್ತ್ರ, ಅದು ಗೋಮಾತೆ. ಗೋಮಾತೆಯನ್ನು ಸಂರಕ್ಷಣೆ ಮಾಡ್ತೀವಿ ಅಂತ ಹೇಳಿ ಜನರಿಗೆ ಹಿಂಸೆಯನ್ನು ನೀಡಿ ಹಣವನ್ನು ವಸೂಲಿ ಮಾಡೋ ಇಂಥವರನ್ನ BJP ಸಾಕ್ತಾ ಇದೆ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಮೋದಿ ಪ್ರಧಾನಿಯಾದ ಕೂಡಲೇ ಹಿಂದುತ್ವದ ಮದವೇರಿಸಿಕೊಂಡ ಗುಂಪು ಮುಸ್ಲಿಮರ ಮನೆಯ ಅಡುಗೆ ಮನೆಗೆ ಹೋಗಿ ಒಲೆಯಲ್ಲಿ ಬೇಯ್ತಾ ಇದ್ದ ಮಾಂಸವನ್ನ ದನದ ಮಾಂಸ ಅಂತ ಹೇಳಿ ಮನೆಯವರನ್ನ ಹೊಡೆದು ಕೊಂದಿದ್ದ ಘಟನೆ ನಡೆದಿತ್ತು. ಮಾಂಸ ಕೊಂಡೊಯ್ಯುವ ಮುಸ್ಲಿಮರನ್ನ ಗೋ ಸಾಗಾಟ ಮಾಡ್ತಾ ಇದ್ದ ವ್ಯಾಪಾರಿಗಳನ್ನ ಹೊಡೆಯೋದು, ರೈತರು ಸಂತೆಯಿಂದ ಗೋವುಗಳನ್ನ ಖರೀದಿ ಮಾಡಿ ಕೊಂಡೊಯ್ತಾ ಇದ್ದ ವಾಹನಗಳನ್ನ ತಡೆಯೋದು, ಹಲ್ಲೆ ಮಾಡೋದು ಪ್ರತಿನಿತ್ಯದ ಸುದ್ದಿನೇ ಆಗಿದೆ. ಇನ್ನು ನಮ್ಮ ರಾಜ್ಯದಲ್ಲಿನೇ ಗೋ ವ್ಯಾಪಾರಿಯನ್ನ ಹೊಡೆದು ಕೊಂದ ಘಟನೆಯೂ ಕೂಡ ಕಳೆದ ವರ್ಷನೇ ನಡೆದಿದೆ. ಗೋ ರಕ್ಷಣೆ ಮಾಡ್ತೀವಿ ಅಂತ ದಂಧೆನ ನಡೆಸ್ತಾರೆ. ಗೋ ರಕ್ಷಣೆ ಹೆಸರಿನಲ್ಲಿ ಮುಸ್ಲಿಂ ವ್ಯಾಪಾರಿಗಳನ್ನ ತಡೆದು ಸುಲಿಗೆ ಮಾಡೋ ದಂಧೆ ನಿರಂತರವಾಗಿ ನಡೀತಾ ಇದೆ. ಗೋ ರಕ್ಷಣೆಯ ನೆಪದಲ್ಲಿ ಮುಸ್ಲಿಮರನ್ನ ಹಿಡಿದು ಬಡಿಯೋವರ ವಿರುದ್ಧ ಸೂಕ್ತ ಕ್ರಮವನ್ನ ಕೈಗೊಳ್ಳಲೇಬೇಕಾಗಿದೆ. ಇದೆಲ್ಲವೂ ಕೂಡ ಕೂಡಲೇ ನಿಲ್ಲಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.